ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ.
5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ ಇದ್ದಾರೆ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ.
5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ. ನಮಸ್ಕಾರ, Republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. RCB ವಿಜಯೋತ್ಸವದ ಸಂದರ್ಭದಲ್ಲಿ ಮಹಾ ದುರಂತವೇ ನಡೆದು ಹೋಗಿದೆ. ಸ್ಟೇಡಿಯಂ ಹತ್ರ ಕಾಲ್ತುಳಿತ ಆಗಿ 11 ಜನ ಸಾವನ್ನಪ್ಪಿರೋದು ಆಕ್ರೋಶದ ಕಟ್ಟೆ ಒಡೆದಿದೆ. ಸಿಎಂ ಡಿಸಿಎಂ ಹೊಣೆ ಹೊರಬೇಕು, KSCA ಹೊಣೆ ಹೊರಬೇಕು, ಪೊಲೀಸ್ ಹೊಣೆ ಹೊರಬೇಕು ಅಂತ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಈ ಕಡೆ 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಚಿಕಿತ್ಸೆಯನ್ನ ಪಡೀತಾ ಇದ್ದಾರೆ. ಮೃತರಲ್ಲಿ 16ರಿಂದ 25 ವರ್ಷದೊಳಗಿನವರೇ ಹೆಚ್ಚು. 47 ಜನರ ಪೈಕಿ ಕೆಲವರಿಗೆ ಐಸಿಯುನಲ್ಲಿ ಚಿಕಿತ್ಸೆ. ನೋಡಿ, ಇಂತಹ ಒಂದು ದುರಂತ ಎಷ್ಟೆಲ್ಲ ಅವಾಂತರಗಳಿಗೆ ಕಾರಣ ಆಗಿದೆ. 5 ಆಸ್ಪತ್ರೆಗಳಲ್ಲಿ ಇನ್ನೂ 47 ಜನ ಟ್ರೀಟ್ಮೆಂಟ್ ಅನ್ನ ತಗೋತಾ.